ಕೊಡಿ ಶಾವ್ಗ್ಯಾಗ ಮಜ್ಗಿ. ನಮಸ್ಕಾರಪ್ಪ ರಿಂಕು, ಏನ ನಿಂದ ಸುದ್ದಿ ಬಾಳ ಹವಾ ಮಾಡ್ಲಾಕತ್ತದ ಎಲ್ಲಿ ಬೇಕಾದ್ರ ಅಲ್ಲಿ. ಆ ಏನೋ ಬಂದ ಯಾರೋ ಬಂದ ನಿಮಗ್ ಕೇಳಿದ್ರತ್ತ, ಏ ನೀ ಸಿ ನಿಮಗ ಕೆ ಕೆ ಆರ್ದವ್ರ ರಿಟರ್ನ್ ಮಾಡ್ಕೊಲಿಕ್ಕಂದ್ರ ಹೊರಗ ಆಪ್ಷನ್ ಬಿಟ್ರಿ ಅಂದ್ರ ನೀವು ಯಾವ ಟೀಮಿಗೆ ಆಡ್ಲಕ್ ಇಷ್ಟ ಪಡ್ತೀರಿ ಅಂತ ಕೇಳಿದಾಗ ನೀ ನಾ ಆರ್ ಸಿ ಬಿ ಆಡ್ಲಕ್ಕ ಇಷ್ಟ ಪಡ್ತೀನಿ ಅಂತ ಅಂದತ್ತ. ಅಬ್ಬಬ್ಬಬ್ಬ, ನಮ್ಮ ಟೀಮ್ನಾಗ ಬರ್ಲಕ್ಕ ಅಟ್ಟ ಇಷ್ಟ ನಿನಗ? ಹೌದ್ರಿ ಕೊಹ್ಲಿ ಮಾಮು ಅವರ, ಈಗ ಬರುವ ವರ್ಷ ಏನೈತ್ ನೋಡ್ರಿ, ಈ ಕೆ ಕೆ ಆರ್ದವ್ರ ನಮಗ ಹೊರಗೆ ಬಿಟ್ರ ಒಂದ್ ಸ್ವಲ್ಪ ಚಲೋ ಅಕ್ಕದಲ್ಲಾಕತ್ತೀನಿ. ಯಾಕಂದ್ರ ಇನ್ಕಮ್ ಒಂದ್ ಸ್ವಲ್ಪ ಕಡಿಮೆ ಆಗೈತ್ ನಮಗ. ಹಾ, ನಮ್ ಪರ್ಫಾರ್ಮೆನ್ಸಿಗೆ ನಮ್ ಇನ್ಕಮಿಗೆ ಒಟ್ಟ ಸೆಟ್ ಆಗಲಾಗೈತ್ರಿಪ್ಪ. ಅದಕ್ಕ ಇವ್ರ ಹೊರಗೆ ಬಿಟ್ರಂದ್ರ ನಾನು ಬೇಸೆ ಒಂದ್ ಐದಾರು ಕೋಟಿ ಅಲ್ಲಿ ಏಳು ಎಂಟು ಕೋಟಿಗೆ ಹೋದ್ರ ನಮ್ಮದು ಒಂದ್ ಸ್ವಲ್ಪ ರೇಂಜ್ ಇರ್ತದ. ಆ ಅದಕ್ಕ ನಾನು ಹೊರಗೆ ಬರ್ಬೇಕಂತ ಮಾಡೇನಿ. ಅದ್ರಾಗ ಆರ್ ಸಿ ಬಿ ದವ್ರು ತಗೊಂಡ್ರ ಮುಗದ ಹೋತ, ನಮಗ ಒಟ್ಟ ಒಂದ ಕೋಟಿ ಕೊಟ್ಟು ತಗೊಲ್ಲಿ. ನನ್ನ ಆಸೆ ಆದ ಆರ್ ಸಿ ಬಿ ಆಡ್ಬೇಕಂತ. ಯಾಕಪ್ಪ ರಿಂಕು, ಚಾಂಪಿಯನ್ಲ ನೀವು, K K R champion team, ಮತ್ತು ಚಾಂಪಿಯನ್ ಟೀಮಿಗೆ ಬಿಟ್ಟು ಹೊರಗೆ ಬರ್ಲಕ್ಕ ಅಲ್ಲಾಕತ್ತಿ ಅಂದ್ರ ನೀನು ಗ್ರೇಟ್. ಆ ಮತ್ತ ಯಾರು ಅಂತ ಟೀಮ್ ಬಿಟ್ಟು ಬರ್ಬೇಕಂತ ಅನ್ನಂಗಿಲ್ಲ. ನೀ ಏನಪ್ಪ ಆರ್ ಸಿ ಬಿಗೆ ಆಡ್ಬೇಕಂತ ಆಸೆ ಪಡಾಕತ್ತಿ? ಹಾ, ಆರ್ ಸಿ ಬಿ ಅಂದ್ರ ಅಟ್ ಇಷ್ಟ ಐತಿ ಎಲ್ಲಾರ್ಗಿ. ಎಷ್ಟ್ ಮಂದಿ ಕೇಳ್ತಾರ, ಎಲ್ಲಾರು ಆರ್ ಸಿ ಬಿಗೆ ಆಡ್ಬೇಕಂತಾರ. ಹಂಗೇನಿಲ್ರಿ ಶರ್ಮಾ ಕಾಕಾ ಅವರ, ಯಾಕಂದ್ರ ಒಂದಿಟ್ಟ ಆರ್ ಸಿ ಬಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಐತಿ. ಅದ್ರ ಒಳಗ್ ಹೋಗಿ ಆಡ್ದೇವ ಅಂದ್ರು ನಮಗೂ ಫ್ಯಾನ್ ಫಾಲೋವಿಂಗ್ ಬೆಳಿತೈತಿ. ನಾವು ನಾಳೆ ಒಂದಿಟ್ಟು ಹೆಸರು ಮಾಡಬಹುದು, ನೆಕ್ಸ್ಟ್ ಲೆವೆಲ್ ಹೋಗಬಹುದು. ಆ ಯಾಕಂದ್ರ ಅವಾಗ ಇಂಡಿಯಾ ಟೀಮಿಗೆ ಆಡ್ಲಕ್ ಒಂದ್ ಸ್ವಲ್ಪ ಸಪೋರ್ಟ್ ಇರ್ತದ್ರಿ ಹಿಂದ.
有人。